ಸದ್ಯಕ್ಕೆ ನಾವು ಈ ವಿಡಿಯೋದಲ್ಲಿ
ಎಂಟಿ ಹೌಸ್ ತೋರಿಸ್ತಾ ಇದ್ದೀವಿ. ನೀವಿಲ್ಲಿ ನೋಡ್ಬೋದು, ಆಲ್ರೆಡಿ ಸ್ಪ್ರೇ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಬಂದ್ಬಿಟ್ಟು ಹರ್ಬಲ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿರ್ತಕ್ಕಂಥ ಆರ್ಗಾನಿಕ್ ಹರ್ಬಲ್ ಸ್ಪ್ರೇ ಇದು. ಇದನ್ನು ಮನೆಗೆ pest control ಆಗಿ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಒಂದು ಅಂತ ಹೇಳಿದರೆ ಯಾರಿಗೆಲ್ಲ ಸೈನಸ್ ಪ್ರಾಬ್ಲಮ್ಮು ಅಥವಾ ಕೆಮ್ಮು ಅಥವಾ ಉಸಿರಾಟದ ಸಮಸ್ಯೆ ಇದೆ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ. ಮತ್ತು ಇನ್ ಕೇಸ್ ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಮಕ್ಕಳೇನಾದರೂ ಬಂದರೂ ಕೂಡ ಏನು ತೊಂದರೆ ಆಗಲ್ಲ, ಮನೇಲಿ ಕೂಡ ಅಷ್ಟು ಸ್ಮೆಲ್ ಬರಲ್ಲ. ಹಾಗಾಗಿ ನಾನು ಇವತ್ತು ವಿ you care ಸರ್ವಿಸಸ್ಸಿಂದ ಹರ್ಬಲ್ ಪೆಸ್ಟ್ ಕಂಟ್ರೋಲ್ನ ಚೂಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ಮತ್ತೊಂದು ಬೆನಿಫಿಟ್ ಏನು ಅಂತ ಹೇಳಿದರೆ, ಇವಾಗ ಇನ್ಸ್ಟಂಟಾಗಿ ನಾವು ಕೆಮಿಕಲ್ ಸ್ಪ್ರೇ ಯೂಸ್ ಮಾಡೋದ್ರಿಂದ ಇನ್ಸ್ಟಂಟಾಗಿ ಜಿರಳೆ ಎಲ್ಲ ಸತ್ತೋಗ್ಬೋದು, ತಕ್ಷಣಕ್ಕೆಲ್ಲ ಮಾಯ ಆಗ್ಬೋದು. ಆದರೆ ಮತ್ತೆ ಹದಿನೈದು ದಿನಕ್ಕೆಲ್ಲ ಬಂದು ಸೇರ್ತವೆ. ಇದನ್ನು ಯೂಸ್ ಮಾಡೋದ್ರಿಂದ ಸುದೀರ್ಘಕಾಲಿಕವಾಗಿ ಅಂದರೆ ಆರು ತಿಂಗಳ ಕಾಲ ನಿಮ್ಮ ಮನೆ ಕಡೆ ಹತ್ರ ಜಿರಳೆ ಬಂದೋಗಲ್ಲ. ಹಾಗಾಗಿ ನಾವಿವತ್ತು ಹರ್ಬಲ್ ಟ್ರೀಟ್ಮೆಂಟ್ನ ಚೂಸ್ ಮಾಡಿದ್ವಿ.
ಕಾಕ್ರೋಚ್ ಸ್ಪ್ರೇನ ಸ್ಪ್ರೇ ಮಾಡಿದಾದ್ಮೇಲೆ ಇಡೀ ಮನೆನೇ ಗಲೀಜಾಗ್ಬಿಟ್ಟಿತ್ತು. ಆಫ್ಟರ್ ತ್ರೀ ಡೇಸ್ ನಾವು ಕ್ಲೀನಿಂಗ್ ಸರ್ವಿಸಸ್ನ ತಗೊಂಡ್ವಿ. ಮತ್ತದೇ ವಿ you care services ಅವರ ಕಂಪನಿ ಕಡೆಯಿಂದ. ವಿ you care services ಅಲ್ಲಿ ಪೆಸ್ಟಿಸೈಡ್ಸ್ ಕಂಟ್ರೋಲ್ ಹಾಗೆ ಕ್ಲೀನಿಂಗ್ ಸರ್ವಿಸಸ್ ಮತ್ತೆ ಪೇಂಟಿಂಗ್ ಸರ್ವಿಸಸ್ ಕೂಡ ಇದೆ. ಸೊ ಮೂರು ಸರ್ವಿಸಸ್ನ ಒಂದೇ ಕಂಪ್ನಿಯಲ್ಲಿ ತಗೊಳ್ಳೋದ್ರಿಂದ ನಮಗೆ ಕಾಸ್ಟ್ ಕೂಡ ಸೇವ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವರ ಒಂದು ಸರ್ವಿಸಸ್ನ ತಗೊಂಡ್ವಿ. ತ್ರೀ ಬಿ ಎಚ್ ಕೆ ಒಂದು ಮನೆಗೆ ಕ್ಲೀನಿಂಗ್ ಸರ್ವಿಸಸ್ ಅಂತ ಅಂದ್ರೆ ಮೂರರಿಂದ ನಾಲ್ಕು ಜನ ಬರ್ತಾರೆ. ಸೊ ಬಂದು ಕಂಪ್ಲೀಟ್ ಆಗಿ ಅವರೇ ಎಲ್ಲದನ್ನೂ ಕೂಡ ಎಕ್ವಿಪ್ಮೆಂಟ್ಸ್ನ ತಗೊಂಡ್ಬಂದಿರ್ತಾರೆ. ನಮ್ಮ ಹತ್ರ ಯಾವುದೇ ರೀತಿ ಎಕ್ವಿಪ್ಮೆಂಟ್ಸ್ ಕೂಡ ಕೇಳೋದಿಲ್ಲ. ಫಸ್ಟ್ ಪ್ರೊಸೀಜರ್, ಮನೇಲಿರುವಂತಹ ಎಲ್ಲಾ ಧೂಳನ್ನು ಕೂಡ ಮೊದಲನೇದಾಗಿ ಗುಡಿಸ್ಕೊಳ್ತಾರೆ. ಅದಾದ ನಂತರ ಎಲ್ಲ ನೆಲದ ಮೇಲೆ ಬಿದ್ದಂತ ಕಸವನ್ನ ಕಂಪ್ಲೀಟ್ ಆಗಿ ಗುಡಿಸ್ಕೊಂಡು ಅದಾದ ಮೇಲೆ ಕಿಟಕಿ, ಗ್ಲಾಸು, ವಾಶ್ರೂಮು, ಟಾಯ್ಲೆಟ್ಸ್ ಪ್ರತಿಯೊಂದನ್ನು ಇನ್ಕ್ಲೂಡಿಂಗ್ ಸಿಂಕ್ ಸಮೇತ ಕೂಡ ಎಲ್ಲ ಉಜ್ಜೋದಕ್ಕೆ ಶುರು ಮಾಡ್ತಾರೆ. ಗ್ರೌಂಡ್ ಕ್ಲೀನಿಂಗ್ ಅಲ್ಲಂತೂ ಕೂಡ ಗುಡಿಸ್ಕೊಂಡಾದ್ಮೇಲೆ ಮೂರ್ ಮೂರ್ ಸಲ ನೆಲನ ವಾಶ್ ಮಾಡ್ತಾರೆ. ಎರಡು ಕೆಮಿಕಲ್ ವಾಶ್ ಹಾಗೆ ಒಂದು ವಾಟರ್ ವಾಶ್. ಅದ್ರ ಜೊತೆಗೆ ಲಾಸ್ಟ್ ಅಲ್ಲಿ ನಿಮಗೆ ಬ್ರಷ್ ಹಾಕಿ ಮಿಷಿನ್ನ ಯೂಸ್ ಮಾಡಿ ಮಿಷಿನ್ ಬ್ರಷ್ ಅಲ್ಲೂ ಕೂಡ ಗ್ರೌಂಡ್ನ ಕ್ಲೀನ್ ಮಾಡ್ತಾರೆ. ಯಾವುದೇ ರೀತಿ ನಿಮಗೆ ಅಲರ್ಜೀಸ್ ಆಗಲಿ ಮತ್ತೊಂದು ಮುಗ್ದೊಂದು ಏನಾದರೂ ಇತ್ತು ಅಂತ ಅಂದ್ರೆ, ಬ್ಯಾಕ್ಟೀರಿಯಾಸ್ ಇದ್ರೆ ಆ ಎಲ್ಲ ಬ್ಯಾಕ್ಟೀರಿಯಾಸು ಕೂಡ ಕಿಲ್ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕೆಮಿಕಲ್ನ ಯೂಸ್ ಮಾಡಿ ಗ್ರೌಂಡನ್ನು ವಾಶ್ ಮಾಡ್ತಾರೆ. ಅದ್ರ ಜೊತೆಗೆ ನೀವಿಲ್ಲಿ ನೋಡ್ಬೋದು, ಕಿಚನಲ್ಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ ನೀವೇನಾದರೂ ನೋಡಿದ್ರೆ ಸ್ಪ್ರೇ ಮಾಡಬೇಕಾದ್ರೆ ಎಲ್ಲ ಕಡೆ ಡಿಟೇಲ್ ಆಗಿ ನಾವು ರ್ಯಾಕ್ಸ್ನೆಲ್ಲ ತೆಗೆಸಿ ಕಿಚನಲ್ಲಿ ಸ್ಪ್ರೇ ಮಾಡಿಸಿದ್ವಿ. ಸೊ ಕಿಚನಲ್ಲಿ ಕಂಪ್ಲೀಟ್ ಆಗಿ ಅದನ್ನ ಸ್ಪ್ರೇ ಮಾಡಿದ್ರಿಂದ ಅಡಿಗೆ ಸಾಮಾನುಗಳು ನಿಮಗೆ ಗೊತ್ತೇ ಇದೆ, ನಾವು ಪ್ರತಿನಿತ್ಯ ಬಳಸ್ತೀವಿ. ಸೊ ಹಾಗಾಗಿ ಅದರ ಕ್ಲೀನಿಂಗು ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಇವರು ಕೂಡ ಡೀಟೇಲಿಂಗ್ ಆಗಿ ಬ್ರಷ್ ಹಾಕೊಂಡು ಪ್ರತಿಯೊಂದು ರ್ಯಾಕನ್ನು ಕೂಡ ಯಾವ ರೀತಿ ನಾವು ಸಿಂಪಡಿಸಿದ್ವೋ ಅದೆಲ್ಲದನ್ನೂ ಕೂಡ ಕ್ಲೀನ್ ಮಾಡಿದ್ರು. ಅದ್ರ ಜೊತೆಗೆ ಗ್ಲಾಸಸ್ ಅಂತೂ ನೀವು ನೋಡ್ಬೋದು ಕೆಟ್ಟದಾಗಿ ಗಲೀಜಾಗಿತ್ತು. ಯಾಕೆ ಅಂತ ಅಂದ್ರೆ ಹಳೆ ಟೆನೆಂಟು ಮೂರರಿಂದ ನಾಲ್ಕು ತಿಂಗಳಾಗಿತ್ತು ಖಾಲಿ ಮಾಡಿ. ಸೊ ಹಾಗಾಗಿ ಎಂಟಿ ಹೌಸ್ ಇದ್ದಿದ್ರಿಂದ ಎಲ್ಲ ಕೂಡ ಗಲೀಜಾಗಿತ್ತು. ಎಸ್ಪೆಷಲಿ ಬಾಲ್ಕನಿ ತುಂಬಾನೇ ಕೆಟ್ಟದಾಗಿ ಗಲೀಜಾಗಿತ್ತು. ಕಂಪ್ಲೀಟ್ ಆಗಿ ಇಡೀ ಬಾಲ್ಕನಿಯನ್ನ ಕ್ಲೀನ್ ಮಾಡಿ ಗ್ಲಾಸು ಕೂಡ ಪಳಪಳ ಹೊಳೆಯೋಂಗೆ ಮಾಡಿದ್ರು. ಇನ್ಕ್ಲೂಡಿಂಗ್ ಇವ್ರು ಎಲ್ಲೂ ಸಹಿತ ಆಸಿಡ್ನ ಯೂಸ್ ಮಾಡಲಿಲ್ಲ ಮನೆಯನ್ನ ಕ್ಲೀನ್ ಮಾಡ್ಬೇಕಾದ್ರೆ, ಎಕ್ಸೆಪ್ಟ್ ಬಾಲ್ಕನಿ.
ಬಾಲ್ಕನಿಯಲ್ಲಿ ಯಾಕೆ ಆಸಿಡ್ನ ಯೂಸ್ ಮಾಡಿದ್ರು ಅಂತ ಅಂದರೆ ಹೆವಿ ಗಲೀಜಿತ್ತು ಆ್ಯಂಡ್ ಪಕ್ಷಿಗಳ ಒಂದು ಗಲೀಜು ಕೂಡ ಅಲ್ಲೇ ಬಿದ್ದಿದ್ರಿಂದ ಸೊ ಅದನ್ನು ಕ್ಲೀನ್ ಮಾಡೋಕ್ಕಾಗಿ ಆಸಿಡ್ನ ಯೂಸ್ ಮಾಡಿದ್ರು. ಸೊ ಇವರ ಒಂದು ಸರ್ವಿಸಸ್ ನಿಮ್ಗೇನಾದ್ರು ಇಷ್ಟ ಆಗತ್ತೆ ಅಂತ ಅಂದರೆ ಖಂಡಿತವಾಗ್ಲೂ ತೊಗೊಳ್ಬೋದು. ಇವರ ಒಂದು ಸರ್ವಿಸಸ್ಸು Bengaluru, ಮೈಸೂರು ಮತ್ತು ಹಾಸನ ಮೂರು ಜಿಲ್ಲೆಯಲ್ಲಿ ಕೂಡ ಇದೆ. ಆ್ಯಂಡ್ ನೀವು VU Care services ಕಂಪನಿನ ಟ್ರಸ್ಟ್ ಮಾಡ್ಬೋದು. ಯಾಕೆಂದರೆ ನೀವು ನಮ್ಮ ಸೀರೀಸ್ ಆಫ್ ವೀಡಿಯೋಸಲ್ಲಿ ನೋಡಿದ್ರೆ ಮೂರು ಸರ್ವಿಸಸ್ನ ತೊಗೊಂಡಿದ್ದೀವಲ್ಲ, ಎಲ್ಲೂ ಕೂಡ ನಮಗೆ ಪ್ರಾಬ್ಲಮ್ ಆಗಲಿಲ್ಲ. ಆ್ಯಂಡ್ ಕ್ಲೀನಾಗಿ ಹ್ಯಾಂಡಲ್ ಮಾಡೋದು, ಪೊಲೈಟ್ ಬಿಹೇವಿಯರ್ ಇತ್ತು ಹುಡುಗರ್ದಂತೂ. ಹುಡುಗರು ನಾರ್ತ್ ಈಸ್ಟ್ ಆದರೂ ಕೂಡ ಕೆಲಸದಲ್ಲಿ ಚಾಚು ತಪ್ಪದೆ ಎಲ್ಲವನ್ನು ಕೂಡ ಮಾಡಿದ್ರು. ಮನೆ ಕ್ಲೀನ್ ಮಾಡೋದಷ್ಟೇ ಅಲ್ಲದೆ ಮನೆ ಹಾಲಿಗೆ ಬಳಸುವಂತಹ ಮ್ಯಾಟು, ನಾನು ಬೆಡ್ರೂಮಲ್ಲಿ ಬಳಸುವಂತಹ ಮ್ಯಾಟ್ನು ಕೂಡ ತುಂಬ ದೊಡ್ಡದಾಗಿದ್ದರಿಂದ ಐದಡಿ ಆರಡಿ ಉದ್ದ ಇದ್ದಿದ್ರಿಂದ ಅದನ್ನು ಕೂಡ ಕ್ಲೀನ್ ಮಾಡಿಕೊಡಿ ಅಂತ ಕೇಳಿದೆ. ಅದನ್ನು ಕೂಡ ಕಂಪ್ಲೀಟ್ ಆಗಿ ನೀರಲ್ಲಿ ನೆನೆಸಿ ಕ್ಲೀನ್ ಮಾಡಿ ರಬ್ ಮಾಡಿ ಅದರಲ್ಲಿದ್ದಂಥ ಕೊಳೆಯನ್ನೆಲ್ಲದನ್ನು ತೆಗೆದು ಜೊತೆಗೆ ಕೊನೆಯಲ್ಲಿ ವ್ಯಾಕ್ಯೂಮ್ ಹಾಕಿ ಡ್ರೈ ಮಾಡಿ ಕೊಟ್ಟರು. ಆ್ಯಂಡ್ ಇವರ ಶ್ರಮನ ಮೆಚ್ಚಲೇಬೇಕು. ನಿಜವಾಗ್ಲೂ ಈ ಹುಡುಗರು ತುಂಬಾನೇ ಚೆನ್ನಾಗಿ ಕ್ಲೀನಿಂಗ್ ಮಾಡ್ತಾರೆ. ಆ್ಯಂಡ್ ನನ್ನ ಮೂರನೇ ಸರ್ವಿಸಸ್ ಏನು ಅಂತ ಅಂದ್ರೆ ಪೇಂಟಿಂಗ್. ನಿಮಗೆ ಗೊತ್ತೇ ಇದೆ, ಹಳೆ ಮನೆಯಿಂದ ಹೊಸ ಮನೆಗೆ ಹೋಗ್ಬೇಕಾದ್ರೆ ಒಂದು Pest Control ಮಾಡಿಸ್ತೀವಿ, ಎರಡನೇದು ಕ್ಲೀನಿಂಗ್ ಮಾಡಿಸ್ತೀವಿ, ಆ್ಯಂಡ್ ಮೂರನೇದು ಪೇಂಟಿಂಗ್ ಅಂತೂ ಮಾಡಿಸೇ ಮಾಡಿಸ್ತೀವಿ. ಎಸ್, ನಾನು ಇವಾಗ ಈ ವಿಡಿಯೋದಲ್ಲಿ ಮೂರನೇ ಸರ್ವಿಸಸ್ ಪೇಂಟಿಂಗ್ ನ ಹೇಗೆ ಮಾಡಿದ್ರು ಅಂತ ತೋರಿಸ್ತೀನಿ. ಇನಿಷಿಯಲಿ ಎಲ್ಲಾ ಪೇಂಟರ್ಗಳು ಪ್ರತಿಯೊಂದಕ್ಕೂ ಸಪರೇಟ್ ಸಪರೇಟ್ ಕಾಸ್ಟಿಂಗ್ ತಗೊಳ್ತಾರೆ. ಆಮೇಲೆ ಲಮ್ಸಮ್ ಪೇಂಟ್ಗೆ ಏನ್ ಖರ್ಚಾಗುತ್ತೋ ಲೇಬರ್ ಇನ್ಕ್ಲೂಡಿಂಗ್ ತಗೊಳ್ತಾರೆ. ಆದ್ರೆ ಇವ್ರು ಹಾಗಲ್ಲ, ಎಲ್ಲಾ ಪೇಂಟರ್ಸ್ಗಳ ತರ ಇವರಲ್ಲ. ಯಾಕೆಂದ್ರೆ ಸಫಿಶಿಯಂಟ್ ಆಗಿ ಪೇಂಟು ಮತ್ತೆ ವೈಟ್ ಸಿಮೆಂಟ್ ನ ತಗೊಂಡ್ಬಂದು ಎಕ್ಸ್ಟ್ರಾ ಏನಾದ್ರೂ ಸ್ವಲ್ಪ ಕೆಲಸ ಇದ್ರೂ ಕೂಡ ಕೆಲಸ ಮಾಡ್ಕೊಡ್ತಾರೆ. ಮೊದಲನೇದಾಗಿ ಇವ್ರು ತಗೊಂಬಂದಂತ ಪೇಂಟಿಂಗ್ ನ ಮಿಕ್ಸ್ ಮಾಡಿ ಟ್ರಯಲ್ ತೋರಿಸ್ತಾರೆ. ನಾವು ಯಾವ ಕಲರ್ ಹೇಳಿರ್ತೀವೋ ಅದನ್ನ, ಆ ಕಲರ್ ನಮ್ಗೆ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ಕಂಪ್ಲೀಟ್ ಆಗಿ ಮನೆಗೆ ಪೇಂಟ್ ಮಾಡ್ತಾರೆ. ಬಟ್ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಂದು ರೂಮಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ನ ಚೂಸ್ ಮಾಡಿದ್ದೆ. ಆ್ಯಂಡ್ ಹಾಲ್ಗೂ ಕೂಡ ಡಿಫ್ರೆಂಟ್ ಕಲರ್ನ ಚೂಸ್ ಮಾಡಿದ್ದೆ, ಇನ್ಕ್ಲೂಡಿಂಗ್ ಕಿಚನ್ನು. ಯಾಕೆಂತ ಅಂದ್ರೆ ನಾನು ಮನೆಯಲ್ಲೇ ನಾಳೆ ದಿನ ಏನಾದರೂ ವಿಡಿಯೋ ಶೂಟ್ ಮಾಡಿದ್ರು ಕೂಡ ಕಲರ್ಫುಲ್ ಆಗಿರಬೇಕು ಅನ್ನೋ ದೃಷ್ಟಿಯಿಂದ ಡಿಫ್ರೆಂಟ್ ಕಲರ್ನ ಚೂಸ್ ಮಾಡಿದ್ದೆ. ಎಲ್ಲ ಕಲರ್ಸ್ನು ಕೂಡ ಕ್ಲೀನಾಗಿ ಪೇಂಟ್ ಮಾಡಿ ಕೊಟ್ಟಿದ್ದು ಅಲ್ದಲ್ಲೇ ಯಾರು ಕೂಡ ಬಾಲ್ಕನಿಯಲ್ಲಿ ಪೇಂಟ್ ಮಾಡೋದಿಲ್ಲ, ಆದರೆ ಬಾಲ್ಕನಿ ಕೂಡ ಇವರು ಪೇಂಟ್ ಮಾಡಿ ಕೊಟ್ಟರು. ಆ್ಯಂಡ್ ಈ ಪೇಂಟಿಂಗ್ ತುಂಬಾನೇ ಚೆನ್ನಾಗಿತ್ತು ಇವರ ಒಂದು ಸರ್ವಿಸಸ್. ಯಾಕೆ ಅಂತ ಅಂದ್ರೆ ಪೇಂಟ್ನ ಎಲ್ಲೂ ಕೂಡ ಇವರು ವೇಸ್ಟ್ ಮಾಡಲಿಲ್ಲ. ಎಸ್, ನಿಮಗೂ ಕೂಡ ಏನಾದರೂ ಈ ರೀತಿಯಾದಂಥ ಸರ್ವಿಸಸ್ನ ನೀವು ಕೂಡ ತಗೊಳ್ಬೇಕು ಅಂತ ಇದ್ರೆ ಕೆಳಗಡೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ಇವರ ಸರ್ವಿಸಸ್ನ ತಗೊಳ್ಬೋದು.